ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ Samrudhi Educations ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ತರಗತಿಯಲ್ಲಿ ಜನವರಿ 5-6ರ ಪ್ರಜಾವಾಣಿ ಪತ್ರಿಕೆಯ ಅತಿ ಮಹತ್ವವಾದ ಪ್ರಚಲಿತ ಘಟನೆ ಕ್ಲಾಸ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ಕ್ಲಾಸನ್ನು ಆರಂಭಿಸುವ ಪೂರ್ವದಲ್ಲಿ ಇದೇ ಮೊದಲ ಬಾರಿಗೆ ನಮ್ಮ ಕ್ಲಾಸನ್ನು ಯಾರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕ್ಲಾಸ್ ನೋಡಿ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಕ್ಲಾಸಿನ PDF notes ಏನಾದರೂ ಬೇಕಾದ್ರೆ ದಯವಿಟ್ಟು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಆ Teligram ಚಾನಲ್ link ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ಅಲ್ಲಿ ಜಾಯಿನ್ ಆಗೋದ್ರ ಮೂಲಕ ಈ ಕ್ಲಾಸಿನ PDF notes ಅನ್ನು ನೀವು ಅಲ್ಲಿ ಪಡೆಯಬಹುದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅದೇ ರೀತಿ ಈ ಕ್ಲಾಸನ್ನು ಯಾವುದೇ ರೀತಿ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಯಾಕಪ್ಪ ಅಂದ್ರೆ ತುಂಬಾ ಇನ್ಫಾರ್ಮೇಶನ್ ಈ ಕ್ಲಾಸ್ನಲ್ಲಿದೆ. ಯಾಕಂದ್ರೆ ಒಂದು ವಿಷಯ ಈಗ ನೋಡಿ, for example Hindenburg research institute ಇದು ಸಂಬಂಧಪಟ್ಟಂತ ಷೇರುಪೇಟೆಯಲ್ಲಿ ಇಡೀ ಜಗತ್ತಿನಲ್ಲಿ ತಲ್ಲಣ ಸೃಷ್ಟಿಸಿದಂತ ವರದಿ ನೀಡಿತ್ತು. ಅದು ಯಾವ ದೇಶದ್ದು, ಯಾವ ಸ್ಥಾಪನೆ ಇತ್ತು, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಏನೆಂಬುದನ್ನು ಸಮಗ್ರವಾದ ಮಾಹಿತಿಯನ್ನು ಇದರಲ್ಲಿ ತಿಳಿಸಿದ್ರೆ ಸ್ನೇಹಿತರೆ. ನೀವು ಒಬ್ಬ ಎಕ್ಸ್ಪೀರಿಯಂಟ್ ಆಗಿ ಸ್ನೇಹಿತರೆ ಈ ತರ ಬಿಡಿಸೋದ್ರಿಂದ ನಿಮ್ಗೆ ಟೈಮ್ ತುಂಬಾ ಕಿಲ್ ಆಗುತ್ತೆ. ಬಟ್ ನಾವು ಮಾಡೋದು ವಿಡಿಯೋದಿಂದ ನೀವು ಬರೀ ಜಸ್ಟ್ ಒಂದು ಹಾಫ್ ಅನ್ ಅವರ್ ವಿಡಿಯೋ ನೋಡಿದ್ರಿಂದ ಸಮಗ್ರವಾದ ಮಾಹಿತಿ ನಿಮಗೆ ದೊರೆಯಲಿದೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇಂದಿನ ಕ್ಲಾಸನ್ನು ಆರಂಭಿಸೋಣ. ನೋಡಿ ಸ್ನೇಹಿತರೆ, ಪ್ರಥಮ ಪ್ರಶ್ನೆ, ಭಾರತೀಯ ಷೇರುಪೇಟೆ ನಿಯಂತ್ರಣ ಮಂಡಳಿ ಸ್ಥಾಪನೆಯಾದ ವರ್ಷ? SEBI, Security and Exchange Board of India ಇದು ಫುಲ್ ಫಾರ್ಮ್. ನೋಡಿ ಸ್ನೇಹಿತರೆ, ಇದನ್ನ ಆರ್ಟಿಕಲ್ ಯಾಕೆ ತೆಗೆದುಕೊಂಡಿದ್ದಾರೆ, ತುಂಬಾ ಇಂಪಾರ್ಟೆಂಟ್ ಇದೆ. ಷೇರುಪೇಟೆಯಲ್ಲಿ ತಲ್ಲಣ ಸೃಷ್ಟಿಸಿದ ಒಂದು ವರದಿಯನ್ನು hindenburgresearch, ನೋಡಿ hindenburgresearch ಸಂಸ್ಥೆ ಒಂದು ವರದಿ ನೀಡಿತ್ತು. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಂತ ಜಜ್ಮೆಂಟ್ ಅನ್ನು ಸುಪ್ರೀಂ ಕೋರ್ಟ್ ರೀಸೆಂಟ್ ಆಗಿ ನಿನ್ನೆ ನೀಡಿದೆ. ಓಕೆ, ಅದಕ್ಕೆ ಸಂಬಂಧಪಟ್ಟಂತ ಆರ್ಟಿಕಲ್ ಇದೆ. ಈ ಆರ್ಟಿಕಲ್ ನಲ್ಲಿ ಏನೇನು ನ್ಯೂಸ್ ಆಗುತ್ತಪ್ಪ ಅಂದ್ರೆ, ಒಂದು ಸುಪ್ರೀಂ ಕೋರ್ಟ್ ಬಗ್ಗೆ ತಿಳ್ಕೋಬೇಕು, SIT ಬಗ್ಗೆ ತಿಳ್ಕೋಬೇಕಾಗತ್ತೆ, sebi ಬಗ್ಗೆ. ಇವು ಎಲ್ಲ ಮೂರು ಪಾಯಿಂಟ್ ನಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ಆಗಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಮೂರು ಸಂಸ್ಥೆಗಳ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು. ಓಕೆ ನೋಡಿ ಸ್ನೇಹಿತರೆ, ಅದಾನಿ ಸಮೂಹ ಕುರಿತು ತೀರ್ಪು, ಉತ್ತರ ಸಿಗದ ಪ್ರಶ್ನೆಗಳು. ಆ ಉತ್ತರ ಸಿಗದ ಪ್ರಶ್ನೆಗಳು ಅವರು ವಿಚಾರ ಮಾಡ್ತಾರೆ. ಬಟ್ ನಮಗೆ ಆ ಸಂಸ್ಥೆಗಳ ಬಗ್ಗೆ ಪರೀಕ್ಷಾ ದೃಷ್ಟಿ, ನಾವೊಂದು ಸರ್ಕಾರಿ ನೌಕರಿ ಬೇಕು, ಆ ಸರ್ಕಾರಿ ನೌಕರಿ ಬೇಕಂತ ಪ್ರಶ್ನೆಗಳಿಗೆ ಉತ್ತರ ಸಿಗುವಂತ ಪ್ರಶ್ನೆ ಕೇಳುವಂತ ಉತ್ತರ ಸಿಕ್ಕರೆ ಸಾಕು ನಮಗೆ. ಓಕೆ, ಒಂದೇದ್ದು ಸುಪ್ರೀಂ ಕೋರ್ಟು, SIT ಅಂದ್ರೆ ಒಳ್ಳೆ sebi, ಇಷ್ಟು ಮೂರು ತಿಳ್ಕೊಬೇಕು ನಾವು. ಆರ್ಟಿಕಲ್ ಸಂಬಂಧಪಟ್ಟಂತ ಇಷ್ಟು ಇದರಲ್ಲಿ ನ್ಯೂಸ್ ಆಗ್ತದೆ. ನೋಡಿ, ಒಂದೇದ್ದು sebi ಸ್ಥಾಪನೆಯಾದ ವರ್ಷ 1988 ಇದೆ, 1992 ಇದೆ, 2000 ಇದೆ, 1975 ಇದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಆನ್ಸರ್ 1988ರಲ್ಲಿ sebi ಸ್ಥಾಪನೆ ಆಗುತ್ತೆ ಸ್ನೇಹಿತರೆ. ಇದು ಕ್ಲಿಯರ್ ಇಲ್ಲಿ. ಇದನ್ನ ಕ್ವಶನ್ ಕೇಳಿದ್ರೆ ಆಲ್ರೆಡಿ PSIಗೆ. ಅದೇ ರೀತಿ 1992ರಲ್ಲಿ ಅದಕ್ಕೆ ಶಾಸನಾತ್ಮಕ ಸ್ಥಾನಮಾನ ಕೊಡಲಾಗಿದೆ ಅದಕ್ಕೆ ಸೆಬಿಗೆ. ಬಟ್ ಏನಾಗಿದೆ ಸ್ನೇಹಿತರೆ, ಒಂದ್ಸಲ ಕ್ವಶನ್ ಕೇಳಿದ್ರು ಸೆಬಿನ ಇದ್ರು PSI ಕೇಳಿದ್ರು, ನಾನು ಬರೆದೆ ಎಕ್ಸಾಮ್ ಇದಕ್ಕೆ 1988 ನಾನು ಆನ್ಸರ್ ಮಾಡಿದ್ದೆ. ಬಟ್ ಅದಕ್ಕೆ ಅಲ್ಲೇ key answer, final key answer 1992 ಕೊಟ್ಟರು. ಹೀಗಾಗಿ ಸ್ವಲ್ಪ ಕನ್ಫ್ಯೂಸ್ ಇದೆ, ನನಗೆ ಕ್ಲಾರಿಫೈ ಇಲ್ಲ. ಅದು 88ನೇ ಸ್ಥಾಪನೆ ಆಗಿದೆ, 100% ಅದು ಮಾಹಿತಿ ಇದೆ. ಬಟ್ ಶಾಸನಾತ್ಮಕ ಸ್ಥಾನವನ್ನು ತೋಡಿದ್ದು 1992ರಲ್ಲಿ. ಹೀಗೆ ಇದ್ರ ಬಗ್ಗೆ ಸ್ವಲ್ಪ ಕ್ಲಾರಿಫೈ ಇರಲಿ. ಅದೇ ರೀತಿ ಆಪ್ಷನ್ ಬಿಡಿಸ್ಬೇಕಪ್ಪ ಅಂದ್ರೆ 1992ರಲ್ಲಿ ಏನೇನು ಇವೆಂಟ್ಸ್ ಆಗಿದೆಪ್ಪ ಅಂದ್ರೆ ಒಂದು ವೆರಿ ಇಂಪಾರ್ಟೆಂಟ್ ಅಪ್ಪ ಅಂದ್ರೆ ಈಗ ತುಂಬಾ ನ್ಯೂಸ್ ಆಗಿದೆ. ಏನಪ್ಪಾ ಅಂದ್ರೆ ಅಯೋಧ್ಯದಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಿದೆ. ಅಲ್ಲಿ ಬಾಬ್ರಿ ಮಸೀದಿಯನ್ನು 1992 ಡಿಸೆಂಬರ್ 6ರಂದು ಅಲ್ಲೇ ಅದನ್ನ ಬಾಬ್ರಿ ಮಸೀದಿಯನ್ನು ಧ್ವಂಸ ಮಾಡಿದ್ರು. ಅದನ್ನ ಧ್ವಂಸ ಮಾಡಿದ್ರಲ್ಲ, ಅದೇ ಜಾಗದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಅತ್ಯಂತ ಪ್ರಕರಣವಾದ ಐತಿಹಾಸಿಕ ಪ್ರಕರಣಕ್ಕೆ ಒಂದು ಅಂತಿಮ ತೀರ್ಪನ್ನು ನೀಡಿತು. ನೀಡಿದಾದ ನಂತರ ಈಗ ಅಲ್ಲೇ ಅಯೋಧ್ಯದಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಓಕೆ, ಇದ್ರ ರಿಲೇಟೆಡ್ ಆಗಿ ಇದಕ್ಕ ನಾವು ಎಕ್ಸಾಮ್ ಪಾಯಿಂಟ್ ಆಫ್ ಏನ್ ತಿಳ್ಕೊಬೇಕು ಅಂದ್ರೆ ಅಯೋಧ್ಯದಲ್ಲಿ ಬಾಬ್ರಿ ಮಸೀದಿಯನ್ನು ಧ್ವಂಸಗೊಳಿಸಿದ್ರಲ್ಲ, ಅದರ ಧ್ವಂಸಗೊಳಿಸಿದ್ರ ಬಗ್ಗೆ ತನಿಖೆ ನಡೆಸಲು ಒಂದು ಆಯೋಗವನ್ನು ನೇಮಕ ಮಾಡಿದ್ರು. ಅದು ಇಂಪಾರ್ಟೆಂಟ್ ಆಗ್ತದೆ, ಯಾಕಂದ್ರೆ ನ್ಯೂಸ್ ಆಗಿದೆ ಈಗ. ಅದು ಆಯೋಗ ಯಾವ್ದಪ್ಪ ಅಂದ್ರೆ ಲಿಬ್ರಾನ್ ಆಯೋಗ, ಲಿಬ್ರಾನ್ ಆಯೋಗ, ಲಿಬ್ರಾನ್ ಆಯೋಗ. ಈ ಬಾಬ್ರಿ ಮಸೀದಿ ಧ್ವಂಸವನ್ನು ಕುರಿತು ನೇಮಕ ಮಾಡಲು ಆಯೋಗ ಲಿಬ್ರಾನ್ ಆಯೋಗ. ಇದು ಆಪ್ಷನ್ 1 ಕ್ಲಿಯರ್. ಅದೇ ರೀತಿ 2000 ಇಸ್ವಿ ಏನಾರ ನ್ಯೂಸ್ ಇದೆಯಾ? ನ್ಯೂಸ್ ಇದೆ ಸ್ನೇಹಿತರೆ. ಏನ್ ನ್ಯೂಸ್ ಇದೆಯಪ್ಪ ಅಂದ್ರೆ 2000 ಇಸ್ವಿಯಲ್ಲಿ 3 ರಾಜ್ಯಗಳು ರಚನೆ ಆದವು. ಒಂದನೇದ್ದು ಜಾರ್ಖಂಡ್, ಜಾರ್ಖಂಡ್ ರಚನೆ ಆಗುತ್ತೆ. ಅದೇ ರೀತಿ ನೆಕ್ಸ್ಟ್ ಜಾರ್ಖಂಡ, ಛತ್ತೀಸ್ಗಢ, ಛತ್ತೀಸ್ಗಢ, ಉತ್ತರಾಖಂಡ್, ಈ 3 ರಾಜ್ಯಗಳು 2000 ಇಸ್ವಿಯಲ್ಲಿ ರಚನೆ ಆಗ್ತದೆ. ಇಷ್ಟು ಮಾಹಿತಿ ಒಂದು ಸ್ವಲ್ಪ ನೆನಪಿರಲಿ. 2000 ಇಸ್ವಿಯಲ್ಲಿ ರಚನೆ ರಾಜ್ಯಗಳು ಯಾವ ಅಂತ ಡೈರೆಕ್ಟ್ ಕ್ವಶನ್ ಕೇಳಿದ್ರೆ ಆಲ್ರೆಡಿ. ಅದೇ ರೀತಿ 1975 ಏನಾರ ನ್ಯೂಸ್ ಇದೆ ಸ್ನೇಹಿತರೆ? 100% ನ್ಯೂಸ್ ಇದೆ ಸ್ನೇಹಿತರೆ. ಜೂನ್ 25, 1975ರಲ್ಲಿ ದೇಶದ ಪ್ರಥಮ ಮಹಿಳಾ ಪ್ರಧಾನಿಯಾದಂತಹ ಶ್ರೀಮತಿ ಇಂದಿರಾ ಗಾಂಧಿ ಅವರು ದೇಶದ ಮೇಲೆ 21 ತಿಂಗಳ ಕಾಲ ತುರ್ತು ಪರಿಸ್ಥಿತಿಯನ್ನು ವಿಧಿಸಿದ್ದರು. ಆ ಸಂದರ್ಭದಲ್ಲಿ ರಾಷ್ಟ್ರಪತಿ ಯಾರಿದ್ದರಂತೂ ಕ್ವಶನ್ ಕೇಳಿದ್ದಾರೆ. ಯಾವ ವಿಷಯದಂದ್ರೆ ಆಂತರಿಕ ವಿಷಯವಂತ ಇದೆ. ಓಕೆ, ಫಕ್ರುದ್ದೀನ್ ಅಲಿ ಅಹಮದ್, ಫಕ್ರುದ್ದೀನ್ ಅಲಿ ಅಹಮದ್ ಅವರು ರಾಷ್ಟ್ರಪತಿ ಆಗಿದ್ದರು. ಓಕೆ, ಕ್ವಶನ್ಗೆ ಆನ್ಸರ್ ಗೊತ್ತಾಯ್ತು ಸ್ನೇಹಿತರೆ. ಆಪ್ಷನ್ ನಲ್ಲಿ ಇಷ್ಟು ಮಾಹಿತಿ ಇದೆ. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, sebi ಅಂದ್ರೆ Security and Exchange Board of India. ಇದು ಏಪ್ರಿಲ್ 12, 1988 ಸ್ಥಾಪನೆ ಆಯಿತು. ಜನವರಿ 30, 1992ರಂದು ಶಾಸನಬದ್ಧ ಸ್ಥಾನಮಾನ ನೀಡಲಾಯಿತು. ಇದರ ಕೇಂದ್ರ ಕಚೇರಿ ಮುಂಬೈ. ಪ್ರಸ್ತುತ ಇದರ ಮುಖ್ಯಸ್ಥರು ಮಾಧುಬಿ ಪುರಿ ಬುಚ್. ಓಕೆ, ಇಷ್ಟು ಮಾಹಿತಿ ಗೊತ್ತಿದ್ರೆ ಸಾಕು ಸ್ನೇಹಿತರೆ sebi ಸಂಬಂಧಪಟ್ಟಂತೆ. ನೋಡಿ, ಈಗ ಆರ್ಟಿಕಲ್ ಸಂಬಂಧಪಟ್ಟಂತೆ ಏನೇನು ವಿಷಯ ಇದೆಯಪ್ಪ ಅಂದ್ರೆ ನೋಡಿ, hindenburgresearch ಸಂಸ್ಥೆ ಇದು ಸ್ಥಾಪನೆ ಆಗಿದ್ದು, ಇದು ಗೊತ್ತಿರ್ಬೇಕು ನಮ್ಗೆ ಅದು. ಓಕೆ, ಸ್ಥಾಪಕರು ನಾಥನ್ ಹ್ಯಾಂಡರ್ಸನ್. ಪ್ರಧಾನ ಕಚೇರಿ ಇದೆ ನ್ಯೂಯಾರ್ಕ್, ಅಂದ್ರೆ ಇದು USA ಗೆ ಬಿಲಾಂಗ್ ಆಗ್ತದ, ಯುನೈಟೆಡ್ ಸ್ಟೇಟ್ ಅಮೆರಿಕ ಸಂಬಂಧಪಟ್ಟಂತ ಒಂದು ಸಂಸ್ಥೆ ಇದು. ಕಂಪನಿಗಳ ಷೇರು ಬೆಲೆಯ ಮೇಲೆ ಕೃತಕವಾಗಿ ಪ್ರಭಾವ ಬೀರುವ ಹಾಗೂ ಲೆಕ್ಕಪತ್ರಗಳಲ್ಲಿ ವಂಚನೆ ಎಸಗುವ ಆರೋಪ ಎದುರಿಸುತ್ತಿರುವ ಅದಾನಿ ಸಮೂಹದ ವಿರುದ್ಧ ತನಿಖೆಗೆ SIT okay ಅಥವಾ ಕೇಂದ್ರೀಯ ತನಿಖಾ ದಳ CBI ವಹಿಸಲು ಸಾಧ್ಯವಿಲ್ಲ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಓಕೆ, ಇದು ಮ್ಯಾಟರ್. ಓಕೆ, ಹೀಗಾಗಿ ನಾವು ಸಂಬಂಧಪಟ್ಟಂತ ಇಲ್ಲಿ ಮೂರು ಸಂಸ್ಥೆಗಳು ನ್ಯೂಸ್ ಹಾಕು. ಒಂದನೇದು SIT, okay, ಅದೇ CBI ಮತ್ತು ಸುಪ್ರೀಂ ಕೋರ್ಟ್. ಅಮೆರಿಕದ hindenburgresearch ಸಂಸ್ಥೆ ಒಂದು ವರ್ಷದ ಹಿಂದೆ ಈ ಆರೋಪವನ್ನು ಮಾಡಿತ್ತು. ಆರೋಪ ಮಾಡಿದ ತಕ್ಷಣ ಷೇರುಪೇಟೆಯಲ್ಲಿ ತುಂಬಾ ಕುಸಿತವಾಗಿತ್ತು. ಹಾಗಾದ್ರೆ ಕೇಂದ್ರೀಯ ತನಿಖೆ CBI news ಆಗಿದೆ. ಕೇಂದ್ರೀಯ ತನಿಖಾ ದಳ ಸ್ಥಾಪನೆಯಾದ ವರ್ಷ 1963. ಜವಾಬ್ದಾರಿ ಯಾರು ಅಂದ್ರೆ ಜವಾಬ್ದಾರಿ ಅಂದ್ರೆ ಪ್ರಧಾನಮಂತ್ರಿ ಇರ್ತಾರೆ. ಇದರ ಪ್ರಸ್ತುತ ಮುಖ್ಯಸ್ಥರು ಪ್ರವೀಣ್ ಸೂದ್. ಓಕೆ, DP Kohli ಅವರು CBIನ ಪ್ರಥಮ ಮುಖ್ಯಸ್ಥರು. ಇವರಿಗೆ 1967ರಲ್ಲಿ ಪದ್ಮಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಹಾಗಾದ್ರೆ CBIನ ಅಕಾಡೆಮಿ ಎಲ್ಲಿದೆಪ್ಪ ಅಂದ್ರೆ ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿದೆ. ಇದು ಸ್ಥಾಪನೆಯಾದ ವರ್ಷ 1996 ಸ್ನೇಹಿತರೆ. ಓಕೆ, ಹಾಗಾದ್ರೆ ಇಲ್ಲೇ SIT ಒಂದು ನ್ಯೂಸ್ ಆಗಿದೆ ಸ್ನೇಹಿತರೆ. SIT ಬಂತಲ್ಲ, ಹಾಗಾದ್ರೆ SIT ಅಂದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಸ್ನೇಹಿತರೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮು ಗಂಭೀರ ಅಪರಾಧಗಳ ತನಿಖೆಗಾಗಿ ಇದನ್ನ ಕೇಂದ್ರ ಸರ್ಕಾರ ಬಳಸಿಕೊಳ್ತದೆ. ಅದೇ ರೀತಿ CBI ಗೊತ್ತಾಯ್ತು ಸ್ನೇಹಿತರೆ, sebi ಗೊತ್ತಾಯ್ತು. ಹಾಗಾದ್ರೆ ಸುಪ್ರೀಂ ಕೋರ್ಟ್ನ ಪ್ರಸ್ತುತ ನ್ಯಾಯಮೂರ್ತಿ ಯಾರಪ್ಪ ಅಂದ್ರೆ YB Chandrachud. Okay, YB Chandrachud. ಅಂದ್ರೆ ಈ ಸಂಸ್ಥೆಗಳ ಬಗ್ಗೆ ಗೊತ್ತಾಯ್ತು. ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಗಿದ್ದು ಇಸ್ವಿ ಹಿಂದಿನ ಕ್ಲಾಸ್ ಹೇಳಿದ್ದೇನೆ. ಓಕೆ, ಅಲ್ಲಿ 33+1 ಸುಪ್ರೀಂ ಕೋರ್ಟ್ ಒಟ್ಟು ನ್ಯಾಯಮೂರ್ತಿ ಸಂಖ್ಯೆ ಒಬ್ಬರು ಮುಖ್ಯ ನ್ಯಾಯಾಧೀಶ 33+ ಇಷ್ಟು ನ್ಯಾಯ ಇರ್ತಾರೆ. ಅವರ ನಿವೃತ್ತಿ ವಯಸ್ಸೆಷ್ಟು 65, ಹೈಕೋರ್ಟ್ದ 62. ಇಷ್ಟು ಮಾಹಿತಿ ಗೊತ್ತಿರಲಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, GST goods and service tax ಜಾರಿಗೆ ತಂದ ಮೊದಲ ರಾಜ್ಯ ಯಾವುದು? ಓಕೆ, ಒಂದನೇ ಆಪ್ಷನ್ ಸ್ನೇಹಿತರೆ ಅಸ್ಸಾಂ, karnataka, ಗುಜರಾತ್, ಮಧ್ಯಪ್ರದೇಶ್. ಸರಿಯಾದ ಆನ್ಸರ್ ಸ್ನೇಹಿತರೆ ಅಸ್ಸಾಂ. ಓಕೆ, ಫಸ್ಟ್ ಜಾರಿ ತಂದ ರಾಜ್ಯ ಯಾವ್ದಪ್ಪ ಅಂದ್ರೆ ಅಸ್ಸಾಂ. ನೋಡಿ, ಸರಕು ಸೇವಾ ತೆರಿಗೆ ಮಸೂದೆ ಅಧಿಕೃತವಾಗಿ ಸಂವಿಧಾನದ 172ನೇ ತಿದ್ದುಪಡಿ ಮಸೂದೆ 2014 ಎಂದು ಕರೆಯಲ್ಪಡುತ್ತದೆ. GSTಯ ಮಸೂದೆಯನ್ನು ಅಂಗೀಕರಿಸಿದ ಮೊದಲ ರಾಜ್ಯ ಅಸ್ಸಾಂ. 42% ಕೇಂದ್ರ ಸರ್ಕಾರ GST ಭಾಗವನ್ನು ರಾಜ್ಯಕ್ಕೆ ಹಿಂತಿರುಗಿಸುತ್ತದೆ ಅಂತ ಮಾಹಿತಿ ಇದೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತ ಒಂದು ಸ್ವಲ್ಪ ಮಾಹಿತಿ ಅಂದ್ರೆ, ದೇಶದಲ್ಲಿ ಅತಿ ಹೆಚ್ಚು GST ಸಂಗ್ರಹಿಸುವ ರಾಜ್ಯ ಫಸ್ಟ್ ಯಾವ್ದಪ್ಪ ಅಂದ್ರೆ ಮಹಾರಾಷ್ಟ್ರ. ಹಾಗಾದ್ರೆ ಸೆಕೆಂಡ್ ಯಾವ್ದಪ್ಪ ಅಂದ್ರೆ karnataka. ಇಷ್ಟಿದೆ. ಓಕೆ, ಅದೇ ರೀತಿ ಇದಕ್ಕೆ ಸಂಬಂಧಪಟ್ಟಂತ ಸ್ವಲ್ಪ ಮಾಹಿತಿಯನ್ನು ನೆಕ್ಸ್ಟ್ ನೋಡೋಣ. ಇಲ್ಲಿ ಆರ್ಟಿಕಲ್ ಗೊತ್ತಿದೆ, GST ಸಂಗ್ರಹ ಹೇರಿಕೆ ಮಾರುಕಟ್ಟೆಯ ಮೇಲಿನ ವಿಶ್ವಾಸಕ್ಕೆ ಬಲ. ಅಂದ್ರೆ GST ಸಂಗ್ರಹ ಹೆಚ್ಚಾಗಿದೆ. ಆದ್ರೆ GSTಯಲ್ಲಿ ಅತಿ ಹೆಚ್ಚು ಸಂಗ್ರಹ ಮಾಡೋ ರಾಜ್ಯಗಳು ಯಾವುವು ಅಂದ್ರೆ karnataka ಮತ್ತು ಮಹಾರಾಷ್ಟ್ರ. ಪ್ರಥಮ ಸ್ಥಾನ ಮಹಾರಾಷ್ಟ್ರ, ಎರಡನೇ ಸ್ಥಾನ karnataka. ನೋಡಿ, GSTಯನ್ನು 2017 ಜುಲೈ 1ರಂದು ದೇಶಾದ್ಯಂತ ಜಾರಿಗೆ ತರಲಾಯಿತು. ಜುಲೈ 1 GST day ಎಂದು ಆಚರಿಸಲಾಗ್ತದೆ, ಇದು ಗೊತ್ತಿರಲಿ. 279A GST council ರಚನೆ ಬಗ್ಗೆ ಹೇಳ್ತಾರೆ. ಇದು ಒಂದು ಪರೋಕ್ಷ GST ಅನ್ನೋದು ಒಂದು ಪರೋಕ್ಷ ತೆರಿಗೆ ಆಗಿದೆ. ಜಗತ್ತಿನಲ್ಲಿ ಮೊದಲ ಬಾರಿಗೆ GST ವ್ಯವಸ್ಥೆಯನ್ನು ಜಾರಿಗೆ ತಂದ ದೇಶ ಯಾವುದಪ್ಪ ಅಂದ್ರೆ ಅದು ಫ್ರಾನ್ಸ್, 1954. GST ಅಧ್ಯಕ್ಷರು ಹಣಕಾಸು ಸಚಿವರು ಇರ್ತಾರೆ, ಅವರು ನಿರ್ಮಲಾ ಸೀತಾರಾಮನ್. ಇವರು karnataka ರಾಜ್ಯದಿಂದ ರಾಜ್ಯಸಭೆಗೆ ಎಲೆಕ್ಟೆಡ್ ಆಗಿದ್ದಾರೆ. ಓಕೆ, ಅದೇ ರೀತಿ GST ತೆರಿಗೆ ಸಂಗ್ರಹದಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯಗಳು ಯಾವಪ್ಪ ಅಂದ್ರೆ ಮಹಾರಾಷ್ಟ್ರ, ಎರಡನೇ ಸ್ಥಾನ karnataka. GST ಎಷ್ಟು ಸ್ಲ್ಯಾಬ್ಗಳಿವೆ ಅಂದ್ರೆ 4. ಒಂದನೇದು 5% ಇದೆ, 12%, 16, 28%. GST ಪಿತಾಮಹ ಅಂದ್ರು ಅಸೀಂ ದಾಸ್ ಗುಪ್ತಾ ಅವರನ್ನು ಕರೀತಾರೆ. ಇವರು ಪಶ್ಚಿಮ ಬಂಗಾಳಕ್ಕೆ ಬಿಲಾಂಗ್ ಆಗಿದ್ದಾರೆ. ಇಷ್ಟು ಮಾಹಿತಿ ಇದರಿಂದ ಗೊತ್ತಾಯ್ತು ಸ್ನೇಹಿತರೆ. ಅದೇ ರೀತಿ ಆರ್ಟಿಕಲ್ 246A, 246A ಏನ್ ಹೇಳುತ್ತಪ್ಪ ಅಂದ್ರೆ ಕೇಂದ್ರ ಸರ್ಕಾರ ಏನು GST ವಿಧಿಸ್ತಲ್ಲ, ಅದೇ ರೀತಿ ರಾಜ್ಯಗಳು ಸರಕು ಮತ್ತು ಸೇವೆಗಳ ಮೇಲೆ ತೆರಿಗೆ ವಿಧಿಸುವ ಅಧಿಕಾರವನ್ನು ಆರ್ಟಿಕಲ್ 246A ಕೊಟ್ಟಿದೆ. ಇಷ್ಟು ಮಾಹಿತಿ ಗೊತ್ತಿರುವ ಸ್ನೇಹಿತರೆ. ಓಕೆ, ನೆಕ್ಸ್ಟ್, ಮುಂದಿನ 10 ವರ್ಷಗಳಲ್ಲಿ ಯಾವ ದೇಶದಿಂದ ಭಾರತ 10,000 ಮೆಗಾವ್ಯಾಟ್ ವಿದ್ಯುತ್ ಆಮದು ಮಾಡಿಕೊಳ್ಳಲು ಒಪ್ಪಂದ ಮಾಡಿಕೊಂಡಿದೆ ಅಂತಿದೆ ಸ್ನೇಹಿತರೆ. ನೋಡಿ, ಒಂದನೇ ಆಪ್ಷನ್ ಬಾಂಗ್ಲಾದೇಶ ಇದೆ, ನೇಪಾಳ ಇದೆ, ಭೂತಾನ್ ಇದೆ, ಶ್ರೀಲಂಕಾ ಇದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಆನ್ಸರ್ ನೇಪಾಳದೊಂದಿಗೆ ನಮ್ಮ ದೇಶವು ಇತ್ತೀಚೆಗೆ ಅಗ್ರಿಮೆಂಟ್ ಮಾಡಿಕೊಂಡಿದೆ ವಿದ್ಯುತ್. ನೋಡಿ ಇಲ್ಲಿ ಆಪ್ಷನ್ ಆರ್ಟಿಕಲ್ ವಿದ್ಯುತ್ ಭಾರತ ನೇಪಾಳ ಒಪ್ಪಂದ. ಮುಂದಿನ 10 ವರ್ಷಗಳಲ್ಲಿ ನೇಪಾಳದಿಂದ 10,000 ಮೆಗಾವ್ಯಾಟ್ ವಿದ್ಯುತ್ ಆಮದು ಮಾಡಿಕೊಳ್ಳುವ ಕುರಿತು ಗುರುವಾರ ಒಪ್ಪಂದ ಮಾಡಿಕೊಳ್ಳಲಾಯಿತು. ಓಕೆ, ಇದಕ್ಕೆ ಸಂಬಂಧಪಟ್ಟಂತದ್ದು ಮಾಹಿತಿ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ನಮ್ಮ ದೇಶದ ಸುತ್ತಮುತ್ತ ಆಗ್ತಿರುವ ಘಟನೆಗಳು ನಮ್ಮ ಎನರ್ಜಿಗೆ ಸಂಬಂಧಪಟ್ಟಂತ ಅಗ್ರಿಮೆಂಟ್ ಆಗಿದೆಪ್ಪ ಅಂದ್ರೆ ಅದು ಒಂದು ನಮ್ಮ ಎಕ್ಸಾಮ್ ಪಾಯಿಂಟ್ ತುಂಬಾ ನ್ಯೂಸ್ ಆಗುತ್ತೆ. ಓಕೆ, ನೋಡಿ, ಜೈಶಂಕರ್ ವಿದೇಶಾಂಗ ಸಚಿವರು ಅಂದ್ರೆ ಜೈಶಂಕರ್ ಚರ್ಚೆ. ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಗುರುವಾರ ನಡೆದ 7ನೇ ಭಾರತ ನೇಪಾಳ ಜಂಟಿ ಆಯೋಗ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ನೇಪಾಳದ ಸಚಿವ NP Saud ಅವರೊಂದಿಗೆ ವಿಸ್ತೃತವಾಗಿ ಚರ್ಚಿಸಿದರು. ಇದಕ್ಕೆ ಸಂಬಂಧಪಟ್ಟ ಸ್ವಲ್ಪ ಚರ್ಚೆ ನೋಡೋಣ. ನೋಡಿ, ನೇಪಾಳದ ಪ್ರಸ್ತುತ ಅಧ್ಯಕ್ಷರು ರಾಮಚಂದ್ರ ಪೌಡಲ್. ಹಾಗಾದರೆ ಪ್ರಧಾನಮಂತ್ರಿ ಯಾರು? ಪುಷ್ಪ ಕಮಲ್ ದಹಲ್. ರಾಜಧಾನಿ ಕಠ್ಮಂಡು. ನೋಡಿ, ಇಲ್ಲಿ ಕಠ್ಮಂಡು ಇದೆ. ಕಠ್ಮಂಡು ಅಂದ ತಕ್ಷಣ ಏನಪ್ಪ ನಿಮಗೆ ಸಾರ್ಕ್ ನೆನಪಾಗಬೇಕು. ಯಾವುದು? ಸಾರ್ಕ್. ಓಕೆ, ಯಾಕಪ್ಪ ಅಂದ್ರೆ ಸಾರ್ಕ್ ಕಂಟ್ರಿಗಳು ತುಂಬಾ ನ್ಯೂಸ್ ಕ್ವಶನ್ ಕೇಳೇ ಕೇಳ್ತಾರೆ. ಸಾರ್ಕ್ ಅನ್ನೋದು ನಿಮ್ಗೆ ಗೊತ್ತಿರಲೇಬೇಕು. ಸಾರ್ಕ್ ಆಗಿರ್ಬೋದು, G7, G8 ಇತ್ತದು, ಈಗ G7 ಆಗಿದೆ. ಓಕೆ, ಇದು ಗೊತ್ತಿರಬೇಕು. G7 ಯಾಕಾಯ್ತಪ್ಪ ಅನ್ನೋದು ಗೊತ್ತಿರ್ಬೇಕು ನಿಮಗೆ. ಯಾಕೆಂದ್ರೆ ರಷ್ಯಾ ಕ್ರಿಮಿಯಾ ಮೇಲೆ ಆಕ್ರಮಣದ ರಷ್ಯಾವನ್ನು G8 country ಇಂದ ತೆಗೆದುಹಾಕಿದ್ದಾರೆ, ಅದು ಗೊತ್ತಿರಬೇಕು. ನೋಡಿ, ಮುಂದಿನ 10 ವರ್ಷಗಳಲ್ಲಿ ನೇಪಾಳದಿಂದ 10,000 ಮೆಗಾವ್ಯಾಟ್ ವಿದ್ಯುತ್ ಸಹ ಆಮದು ಮಾಡಿಕೊಳ್ಳಲು ಭಾರತ ಒಪ್ಪಂದ ಮಾಡಿಕೊಂಡಿತು. ಭಾರತ ನೇಪಾಳದಲ್ಲಿ ಜಲ ವಿದ್ಯುತ್ ಸ್ಥಾವರ ಸ್ಥಾಪನೆಗೆ ಕೋಟ್ಯಾಂತರ ರೂಪಾಯಿ ಹೂಡಿಕೆ ಮಾಡುತ್ತಿದೆ. ಅಂದ್ರೆ ನಮ್ಮ ದೇಶ ಇನ್ನೊಂದು ದೇಶದಲ್ಲಿ ವಿದ್ಯುತ್ ಸಲುವಾಗಿ ಅಮೌಂಟ್ ಇನ್ವೆಸ್ಟ್ ಮಾಡುತ್ತಪ್ಪ ಅಂದ್ರೆ ಅದ್ರ ಬಗ್ಗೆ ನಮಗೆ ಮಾಹಿತಿ ಇರಬೇಕು, ಒಬ್ಬ ಎಕ್ಸ್ಪೀರಿಯನ್ಸ್ ಆಗಿ. ನೋಡಿ, ಹಾಗಾದ್ರೆ ಸಾರ್ ಕಠ್ಮಂಡು ಅಂತ ಬಂತಲ್ಲ, ಅಲ್ಲೇ ಲಿಂಕ್ ಮಾಡ್ಕೋಬೇಕು. ನಮ್ಗೆ ಎಕ್ಸ್ಪೀರಿಯನ್ಸ್ ಆದಂತರ ನಾವು ಒಂದು ವಿಷಯ ಓದಕತ್ತೀವಿ, ಸಾರ್ ಕಠ್ಮಂಡು ಅಂತ ಸಾರ್ಕ್ ನೆನಪಾಗಬೇಕು. ಓಕೆ, ಹಾಗಾದ್ರೆ ಸಾರ್ಕ್ ಕೇಂದ್ರ ಕಚೇರಿ ಎಲ್ಲಿದೆ ಅಂದ್ರೆ ಕಠ್ಮಂಡು ಅಂತ ಗೊತ್ತಾಯ್ತು. ಇದು ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟು ಅನ್ನೋದು 8 ಆಯ್ತು. ಸ್ಥಾಪನೆ ಆದ ವರ್ಷ ಯಾವ್ದಪ್ಪ ಅಂದ್ರೆ ಡಿಸೆಂಬರ್ 8, 1985. ಹಾಗಾದ್ರೆ ಸ್ನೇಹಿತರೆ G7 ಈ ಹಲವಾರು ಒಕ್ಕೂಟಗಳದಾವು. G7 ಬಗ್ಗೆ ಗೊತ್ತಿರ್ಬೇಕು ನಮ್ಗೆ. G7 ಇದು ಸ್ಟಾರ್ಟ್ ಆಗಿದ್ದು ಯಾವಪ್ಪ ಅಂದ್ರೆ ಮಾರ್ಚ್ 25, 1973ರಲ್ಲಿ ಸ್ಟಾರ್ಟ್ ಆಗ್ತದ. ಯಾವ ರಾಷ್ಟ್ರಗಳದಪ್ಪ ಅಂದ್ರೆ ಇದ್ರಾಗೆ ಜಪಾನ್ ಇದೆ, okay, USA, United State of America, Italy, ಅದೇ ರೀತಿ ಕೆನಡಾ, ಕೆನಡಾ ಇದೆ, ಇಂಗ್ಲೆಂಡ್ UK, ಅದೇ ರೀತಿ ಜರ್ಮನಿ, ಓಕೆ, ಅದೇ ರೀತಿ ಫ್ರಾನ್ಸ್. ಇದು G7 ಆಗಿದೆ, ಬದಲು G8 ಇತ್ತು, ಯಾಕಂದ್ರೆ ರಷ್ಯಾವನ್ನು ಇದರಿಂದ ಉಚ್ಚಾಟನೆ ಮಾಡಲಾಗಿದೆ. ಇಷ್ಟು ಗೊತ್ತಿರಬೇಕು ನಮಗೆ ಮಾಹಿತಿ. ಓಕೆ ನೋಡಿ ಸ್ನೇಹಿತರೆ, ಬಾಂಗ್ಲಾದೇಶದಿಂದ ಸಿಲಿಗುರಿ ಕಾರಿಡಾರ್ನಿಂದ ಮತ್ತು ಭೂತಾನ್ನಿಂದ ಸಿಕ್ಕಿಂನಿಂದ ಸಂಕೋಚಿತವಾಗಿ ನೇಪಾಳ ಬೇರ್ಪಟ್ಟಿದೆ, ಅಂದ್ರೆ ಡಿವೈಡ್ ಆಗಿದೆ. ನೇಪಾಳ ದೇಶದ ನೂತನ ಸಂವಿಧಾನ ಜಾರಿಗೆ ಬಂದ ವರ್ಷ ಸೆಪ್ಟೆಂಬರ್ 20, 2015. ಯಾಕಂದ್ರೆ ನಾವು ಸುತ್ತಮುತ್ತಲ ದೇಶಗಳ ರಾಜಕೀಯ ವ್ಯವಸ್ಥೆ ಬಗ್ಗೆ ನಮ್ಗೆ ಸ್ವಲ್ಪ ಮಾಹಿತಿ ಇರಬೇಕು. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ರಾಷ್ಟ್ರೀಯ ಸಾಂಖ್ಯಿಕ ಕಚೇರಿ ಸ್ಥಾಪನೆಯಾದ ವರ್ಷ NSO, ಅದನ್ನು ಇಂಗ್ಲಿಷ್ನಾಗ ನ್ಯಾಷನಲ್ ಸ್ಟ್ಯಾಟಿಸ್ಟಿಕಲ್ ಕಮಿಷನ್. ಓಕೆ ನೋಡಿ, ಒಂದನೇ ಆಪ್ಷನ್ ಇದೆ 1995 ಇದೆ, 2006 ಇದೆ, 1975 ಇದೆ, 2010 ಇದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಆನ್ಸರ್ 2006. ಜುಲೈ 12, 2006ರಂದು ಇದು ಸ್ಥಾಪನೆ ಆಗ್ತದೆ. ಇದು ಏನು ಹೇಳಿದೆಪ್ಪ ಅಂದ್ರೆ ನೋಡಿ, 7.3% GDP ಪ್ರಗತಿ ಅಂದ್ರೆ NSO ಹೇಳಿದೆ ಅಂತ. ಓಕೆ, ಭಾರತದ ಆರ್ಥಿಕ ಬೆಳವಣಿಗೆ ದರವು GDPಯು 2023-24ರ ಹಣಕಾಸು ವರ್ಷದಲ್ಲಿ 7.3% ಆಗಬಹುದು ಎಂದು ನಿರೀಕ್ಷೆ ಇದೆ ಎಂದು ರಾಷ್ಟ್ರೀಯ ಸಾಂಖ್ಯಿಕ ಕಚೇರಿ NSO ಹೇಳಿದೆ. ಹಾಗಾದ್ರೆ NSO ಹೇಳಿದೆಪ್ಪ ಅಂದ್ರೆ ಅದು ಏನಂತ ಗೊತ್ತಿರಬೇಕು. ಅದ್ರ ಸಂಬಂಧ ಇದು ಮಾಹಿತಿ. ಯಾವಾಗ ಸ್ಥಾಪನೆ ಆಯಿತು? 2006ರಲ್ಲಿ. ಕೇಂದ್ರ ಕಚೇರಿಯಲ್ಲಿ ಇದೆ ಅಂತಂದ್ರೆ ನವದೆಹಲಿಯಾಗಿದೆ. ನೋಡಿ, NSO National Statistical Commission form July 12, 2006. Present president Rajeev Lakshman ಇವರು ಅಧ್ಯಕ್ಷರಾದದ್ದು. ಭಾರತದ ಆರ್ಥಿಕ ಬೆಳವಣಿಗೆ ದರವು 2023-24 ಹಣಕಾಸು ವರ್ಷದಲ್ಲಿ 7.3% ಆಗಬಹುದೆಂಬ ನಿರೀಕ್ಷೆ ಇದೆ ಎಂದು NSO ಹೇಳಿದೆ. ಹಿಂದಿನ ವರ್ಷದ ಹಣಕಾಸು ವರ್ಷದಲ್ಲಿ ಮಟ್ಟವನ್ನು 7.2 ಇತ್ತು, ಅದನ್ನು ಮೀರಲಿದೆ ಅಂತ ಹೇಳಿದ್ರೆ. ಹಾಗಾದ್ರೆ ವಿಶ್ವಸಂಸ್ಥೆಯು ಭಾರತ GDP ಎಷ್ಟು ಇರಲಿದೆ ಅಂದಾಜು ಮಾಡಿದೆ ಅಂದ್ರೆ ಭಾರತ GDPಯು 2024ರಲ್ಲಿ 6.2 ಇರಲಿದೆ ಎಂದು ವಿಶ್ವಸಂಸ್ಥೆ ಹೇಳಿದೆ. ಓಕೆ, UNO ವಿಶ್ವಸಂಸ್ಥೆ ಹೇಳಿದ ಬಳಿಕ ಅಲ್ಲಿ ಸ್ವಲ್ಪ ಮಾಹಿತಿ ಗ್ಲಾನ್ಸ್ ಮಾಡ್ಕೋಬೇಕು ನಾವು. ಹಾಗಾದ್ರೆ ವಿಶ್ವಸಂಸ್ಥೆ ಸ್ಥಾಪನೆ ಆಗಿದೆ ಯಾವಪ್ಪ ಅಂದ್ರೆ ಜೂನ್ 26, 1945. ಒಂದು ಮಾಹಿತಿ ಗೊತ್ತಾ? ಅದೇ ರೀತಿ ಪ್ರೆಸೆಂಟ್ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಇಲ್ಲಿ ಆಂಟೋನಿಯೋ ಗುಟೆರಸ್, ಅದು ಗೊತ್ತಾಯ್ತಾ? ಆಂಟೋನಿಯೋ ಗುಟೆರಸ್ ಅವರು ಅಧ್ಯಕ್ಷರಿರೋದು ಯಾವುದು? United Nations Guterres. Okay, ಒಟ್ಟು ಸದಸ್ಯ ರಾಷ್ಟ್ರಗಳು ಎಷ್ಟು? 193 ಇದೆ, 193 ಕಂಟ್ರಿ ಇದೆ. ಹಾಗಾದ್ರೆ ಇಲ್ಲಿ ಅಧಿಕೃತ ಭಾಷೆಗಳು ಇವ್ರು ಕ್ವಶನ್ ಕೇಳಿದ್ದಾರೆ. ಒಂದೇದ್ದು Arabic, Chinese, okay, English, okay, French, Russian, Spanish.
1, 2, 3, 4, 5, 6. ಅಧಿಕೃತ ವಿಶ್ವಸಂಸ್ಥೆ ಅಧಿಕೃತ ಭಾಷೆಗಳು ಎಷ್ಟಪ್ಪ ಅಂದ್ರೆ 6. ಓಕೆ, ಅಂದ್ರೆ ಅದೇ ರೀತಿ ಕಾಯಂ ಸದಸ್ಯ ರಾಷ್ಟ್ರಗಳು ಯಾವಪ್ಪ ಅಂದ್ರೆ 6 ಕಾಯಂ ಸದಸ್ಯ ರಾಷ್ಟ್ರಗಳು ಏನದ ಅದು ಮಾಹಿತಿ ನಿಮಗೆ ಗೊತ್ತಿರಬೇಕು. ಓಕೆ, ಜಗತ್ತಿನಲ್ಲಿ ಎರಡನೇ ಮಹಾಯುದ್ಧ ಆಗಿದೆ ಆಲ್ರೆಡಿ. ನೆಕ್ಸ್ಟ್ ಮೂರನೇ ಮಹಾಯುದ್ಧ ತಡೆಯುವುದೇ ವಿಶ್ವಸಂಸ್ಥೆಯ ಮೂಲ ಗುರಿ ಅಂತೆ. ಬಟ್ ಅದು ಏನ್ ತಡೀತದೆ ನನಗಂತೂ ಗೊತ್ತಿಲ್ಲ. ಯಾಕಪ್ಪ ಅಂದ್ರೆ ಪ್ರೆಸೆಂಟು ಕಂಡೀಷನ್ ಹೇಗಿದೆಯಪ್ಪ ಅಂದ್ರೆ ಇಡೀ ಜಗತ್ತು ವಿಶ್ವದ ಕೋಪದಲ್ಲೇ ಮುಳುಗಿದೆ. ಓಕೆ, ಭಾರತ ಇದು ರಷ್ಯಾ ಮಾಡಿತು, ಕ್ರಿಮಿಯಾ ಹಾಕಿ ಮಾಡ್ಕೊಂಡಿತ್ತು, ಆಮೇಲೆ ಉಕ್ರೇನ್ ಮೇಲೆ ದಾಳಿ ಮಾಡಿತು. ಪ್ರೆಸೆಂಟ್ ಈಗ ಪ್ಯಾಲೆಸ್ತೈನ್ ಮತ್ತು ಅಲ್ಲಿ ಗಾಂಜಾ ಪಟ್ಟಿ ಮೇಲೆ ದಾಳಿ ನಡೀತಿದೆ, ಸಾವಿರಾರು ಜನ ಸಾಯ್ತಿದ್ದಾರೆ. ಬಟ್ ಅಲ್ಲಿ ವಿಶ್ವಸಂಸ್ಥೆ ಏನು ಮಾಡಕ್ ಆಗ್ತಾ ಇಲ್ಲ. ಓಕೆ, ಇಷ್ಟು ಮಾಹಿತಿ ಗೊತ್ತಿರೋ ಸ್ನೇಹಿತರೆ. Karnataka ರಾಜ್ಯದ ಪ್ರಸ್ತುತ ಅಡ್ವೊಕೇಟ್ ಜನರಲ್ ಯಾರು? ಇದೆಲ್ಲ ಗೊತ್ತಿರುತ್ತೆ, ಬಟ್ ಈ ತರ ಕ್ವಶನ್ ಕೇಳಲ್ಲ. ಬಟ್ ಆರ್ಟಿಕಲ್ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಸ್ವಲ್ಪ ಮಾಹಿತಿ, ಇದರಿಂದ ಹೆಚ್ಚಿನ ಮಾಹಿತಿ ಕೂಡ ಪ್ರಯತ್ನ ಮಾಡಿದ್ದೀನಿ. ನೋಡಿ, DKShi CBIಗೆ ನೋಟಿಸ್. ನಾವೇನ್ ತಿಳ್ಕೊಬೇಕು? CBI ಬಗ್ಗೆ ತಿಳ್ಕೊಬೇಕು, ಒಳ್ಳೆ ಅದ್ರ ಏನೇನು ನ್ಯೂಸ್ ಇದೆ ಅನ್ನೋದು ಗೊತ್ತಾಗಬೇಕು. ಅಲ್ಲಿ ಅಟಾರ್ನಿ ಜನರಲ್ ಬರ್ತಾರ, ಸಾಲಿಸಿಟರ್ ಜನರಲ್ ಬರ್ತಾರ, ಅಡ್ವೊಕೇಟ್ ಜನರಲ್ ಬರ್ತಾರ ಮತ್ತು ಅದ್ರ ಬಗ್ಗೆ ಸಂಬಂಧಪಟ್ಟ ಆರ್ಟಿಕಲ್, ಸಂವಿಧಾನ ಸ್ವಲ್ಪ ತಿಳ್ಕೊಬೇಕು ನಾವು ಮಾಹಿತಿ ಇಲ್ಲೇ. ನೋಡಿ, ಯತ್ನಾಳ್ ಅರ್ಜಿ ವಿಸ್ತೃತ ಪೀಠಕ್ಕೆ ಹೈಕೋರ್ಟ್ ಶಿಫಾರಸ್ ಅಂತಿದೆ. ಇದಕ್ಕೆ ಫಸ್ಟ್ ಆನ್ಸರ್ ಕ್ಲಿಯರ್ ಮಾಡ್ಕೊಂಡು ಸ್ನೇಹಿತರೆ. ಒಂದನೇ ಆಪ್ಷನ್ ಇದೆ ಸ್ನೇಹಿತರೆ, ಶ್ರೀ ಗ್ರೇತಿರಾಜುಲ್ ನಾಯ್ಡು ಅಂತಿದೆ, ಶ್ರೀ ಉದಯ್ ಹೊಳ್ಳ ಇದೆ, ಶ್ರೀ ಪ್ರಭುಲಿಂಗ್ ನಾವದಗಿ ಇದೆ, ಶ್ರೀ ಕೆ ಶಶಿಕಿರಣ್ ಶೆಟ್ಟಿ ಇದೆ. ಇದಕ್ಕೆ ಸರಿಯಾದ ಆನ್ಸರ್ ಸ್ನೇಹಿತರೆ ಪ್ರಸ್ತುತ Karnataka ರಾಜ್ಯದ ಅಡ್ವೊಕೇಟ್ ಜನರಲ್ ಆದ ಶಶಿಕಿರಣ್ ಶೆಟ್ಟಿ ಅವರು. ಓಕೆ ನೋಡಿ, ಹಾಗಾದ್ರೆ Karnataka ರಾಜ್ಯದ ಪ್ರಥಮ ಅಡ್ವೊಕೇಟ್ ಜನರಲ್ ಯಾರಪ್ಪ ಅಂದ್ರೆ ಶ್ರೀ ಗ್ರೇತಿರಾಜುಲು ನಾಯ್ಡು. 1946ರಿಂದ 1949ರವರೆಗೆ Karnataka ರಾಜ್ಯದ ಪ್ರಥಮ ಅಡ್ವೊಕೇಟ್ ಜನರಲ್ ಆಗಿದ್ದರು. ಓಕೆ, ಇವರು ಹಿಂದಿನ ಇವರು ಇದ್ರು, ಪ್ರಭುಲಿಂಗ್ ನಾವ್ಲಿ ಅವರು ಹಿಂದಿದ್ರು. ಓಕೆ, ಇದಕ್ಕೆ ಸಂಬಂಧಪಟ್ಟಂತ ಸ್ವಲ್ಪ ಮಾಹಿತಿ ನೋಡೋಣ. ನೋಡಿ, ವಿಧಿ 165 ಅಂದ್ರೆ ಅಡ್ವೊಕೇಟ್ ಜನರಲ್ ಅಂದ್ವಲ್ಲ, ಸಂವಿಧಾನದ ಎಷ್ಟನೇ ವಿಧಿ ಹೇಳುತ್ತದನ್ನು ಗೊತ್ತಿರಬೇಕಲ್ವಾ ಒಬ್ಬ ಎಕ್ಸ್ಪೀರಿಯನ್ಸ್ ಆಗಿ. 165 ಅಡ್ವೊಕೇಟ್ ಜನರಲ್ ಬಗ್ಗೆ ಸಂಬಂಧಪಟ್ಟಂತೆ ಹೇಳ್ತದೆ. ಅದೇ ರೀತಿ 143 ಶಶಿಕಿರಣ್ ಶೆಟ್ಟಿ ಅವರನ್ನು ಗೊತ್ತಾಯ್ತು ಅಡ್ವೊಕೇಟ್ ಜನರಲ್ Karnataka ದ್ದು. ವಿಧಿ 143 ಸಾಲಿಸಿಟರ್ ಜನರಲ್ ನೇಮಕಾತಿ ಬಗ್ಗೆ ತಿಳಿಸುತ್ತೆ. ಹಾಗಾದ್ರೆ ಪ್ರಸ್ತುತ ಸಾಲಿಸಿಟರ್ ಜನರಲ್ ಆದ್ರೆ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಇದ್ದಾರೆ. ಎಷ್ಟು ಮಾಹಿತಿ. ಅದೇ ರೀತಿ ವಿಧಿ 76 ಏನ್ ಹೇಳುತ್ತೆ? ಅಟಾರ್ನಿ ಜನರಲ್ ಬಗ್ಗೆ ನೇಮಕಾತಿ ಬಗ್ಗೆ ತಿಳಿಸುತ್ತದೆ. ಪ್ರಸ್ತುತ ಅಟಾರ್ನಿ ಜನರಲ್ ಯಾರಂದ್ರೆ ಆರ್ ವೆಂಕಟರಮನ್. ಹಾಗಾದ್ರೆ ಪ್ರಥಮ ಅಟಾರ್ನಿ ಜನರಲ್ ಯಾರು? MC Setalvad. ಇಷ್ಟು ಮಾಹಿತಿ ಗೊತ್ತಿದ್ರೆ ಸ್ನಾಕ್ ಸ್ನೇಹಿತರೆ. ನೋಡಿ, ಈ ಆರ್ಟಿಕಲ್ ಅಲ್ಲಿ ಈಗ ಏನ್ ರೀಸೆಂಟ್ ಆಗಿ ಒಂದು ನ್ಯೂಸ್ ಏನಪ್ಪ ಅಂದ್ರೆ Karnataka ಸರ್ಕಾರವು ಏನ್ ಮಾಡಿತ್ತು, ಒಂದು ಕೇಸನ್ನು CBI ತನಿಖೆಗೆ ಕೊಟ್ಟಿತ್ತು. ಇಂದಿನ Karnataka ಸರ್ಕಾರ ಪ್ರಸ್ತುತ ಈಗ ಹೊಸ ಗೌರ್ಮೆಂಟ್ ಬಂದ ಸಂದರ್ಭದಲ್ಲಿ CBI ತನಿಖೆಗೆ ಕೊಟ್ಟಂತ ಕೇಸನ್ನು ವಾಪಸ್ ತೆಗೆದುಕೊಂಡಿತ್ತು. ಇದಕ್ಕೆ ಸಂಬಂಧಪಟ್ಟಂತ ಆರ್ಟಿಕಲ್ ಇದೆ. ಇಲ್ಲಿ ಏನ್ ತಿಳ್ಕೊಬೇಕು ಆರ್ಟಿಕಲ್ ಅಂತ, ಇದು ಪ್ರಜಾವಾಣಿ ಪೇಪರ್ ಆರ್ಟಿಕಲ್ ಬಂದಿದೆ. ವೆಂಕಟೇಶ್ ದಳವಾಯಿ ಮತ್ತು ಪ್ರಸನ್ನ ಕುಮಾರ್ ದೆಹಲಿ ವಿಶೇಷ ಪೊಲೀಸ್ ಕಾಯ್ದೆ 1946 ಕಲಂ 6 ಅಡಿಯಲ್ಲಿ ರಾಜ್ಯ ಸರ್ಕಾರವು ಒಮ್ಮೆ CBI ತನಿಖೆಗೆ ಅನುಮತಿಸಿದ ಮೇಲೆ, ಅಂದ್ರೆ ಒಂದು ಕೇಸನ್ನು CBI ಅನುಮತಿಸಿ ಒಪ್ಪಿಗೆ ನೀಡಿದ ಮೇಲೆ ಅದನ್ನು ಹಿಂಪಡೆಯಲಾಗದು. ಯಾವುದೇ ಸಂದರ್ಭದಲ್ಲಿ ಈ ಆದೇಶವನ್ನು ಪೂರ್ವಾನ್ವಯವಾಗುವಂತೆ ಹಿಂಪಡೆಯಲಾಗುವುದು ಎಂದು ದೆಹಲಿ ಹೈಕೋರ್ಟ್ ಈ ಕೇಸ್ನಲ್ಲಿ ಹೇಳಿದೆ. ಇದು ಮಾಹಿತಿ ಗೊತ್ತಿರಬೇಕು ನೀವು. ಒಬ್ಬ ಎಕ್ಸ್ಪೀರಿಯನ್ಸ್ ಆದಲ್ಲಿಗೆ CBI ಸ್ವಾಯತ್ತತೆ ಬಗ್ಗೆ ಒಂದು ಮಾಹಿತಿ ಕೇಳಿದಾಗ ಇದು ಮಾಹಿತಿ ಗೊತ್ತಿರಬೇಕು ನೀವು. ಹಾಗಾದ್ರೆ CBI ಸ್ಥಾಪನೆಯಾದ ವರ್ಷ 1963. ಪ್ರಸ್ತುತ ಇದರ ಮುಖ್ಯಸ್ಥರು ಪ್ರವೀಣ್ ಸೂದ್. ನೆಕ್ಸ್ಟ್, nadoja ಪ್ರಶಸ್ತಿಯನ್ನು ಪ್ರಥಮವಾಗಿ ಯಾವ ವರ್ಷ ನೀಡಲು ಆರಂಭಿಸಲಾಯಿತು? ಒಂದನೇ ಆಪ್ಷನ್ ಇದೆ ಸ್ನೇಹಿತರೆ 1995 ಇದೆ, 2010 ಇದೆ, 1998 ಇದೆ, 2015 ಇದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಆನ್ಸರ್ ಸ್ನೇಹಿತರೆ 1995. ಪ್ರಥಮವಾಗಿ nadoja ಪ್ರಶಸ್ತಿಯನ್ನು 1995ರಲ್ಲಿ ಕುವೆಂಪು, ಎಸ್ ನಿಜಲಿಂಗಪ್ಪ, ಗಂಗೂಬಾಯಿ ಹಾನಗಲ್ ಅವರಿಗೆ ನೀಡಲಾಗಿದೆ. ಹಾಗಾದ್ರೆ 2024ರಲ್ಲಿ ನೋಡಿ, ಸಾರಿ, ಹಂಪಿ ವಿಶ್ವವಿದ್ಯಾಲಯ ಮೂವರಿಗೆ nadoja ಪ್ರಶಸ್ತಿ. ಜನವರಿ 10 ಕನ್ನಡ ವಿವಿ ಘಟಿಕೋತ್ಸವದಲ್ಲಿ 264 ಮಂದಿಗೆ PhD ಪ್ರದಾನ ಇದೆ. ನೋಡಿ, ಯಾರಿಗೆ ಅಂದ್ರೆ 2024 Basavalingappa Pattadevar, pro S C Sharma, professor Tejaswi Kattinamani. Okay, ಇವರಿಗೆ ಕೊಟ್ಟಿದ್ದಾರೆ. ಇಷ್ಟು ಮಾಹಿತಿ ಗೊತ್ತಿರೋ ಸ್ನೇಹಿತರೆ. ನೋಡಿ, ಹಂಪಿ ಕನ್ನಡ ವಿಶ್ವವಿದ್ಯಾಲಯ 32ನೇ ನುಡಿ ಹಬ್ಬ ಜನವರಿ 10ರಂದು ನಡೀತೆ. ಆ ಸಂದರ್ಭದಲ್ಲಿ nadoja ಗೌರವಕ್ಕೆ ಬೀದರ್ನ ಭಾಲ್ಕಿ ಹಿರೇಮಠ ಸಂಸ್ಥಾನದ ಬಸವಲಿಂಗ ಪಟ್ಟದೇವರ್, ಅದೇ ರೀತಿ ಆಂಧ್ರ ಪ್ರದೇಶದ ವಿಜಯನಗರ ಕೇಂದ್ರೀಯ ಬುಡಕಟ್ಟು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ತೇಜಸ್ವಿ ವಿ ಕಟ್ಟಿಮನಿ ಹಾಗೂ ತುಮಕೂರು ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಪ್ರೊಫೆಸರ್ SC Sharma ಅವರು ಆಯ್ಕೆಯಾಗಿದ್ದಾರೆ. ಪ್ರಥಮ ಪ್ರಶಸ್ತಿ ಈಗ ಆಯ್ಕೆಯಾಗಿದ್ದರು ಯಾರನ್ನು ಗೊತ್ತಾದ ನ್ಯೂಸ್ ಇದೆ. ಯಾವಾಗ ಸ್ಥಾಪನೆ ಆಗಿದ್ದು ಗೊತ್ತಾಗಿದೆಯಾ? 1995. ಪ್ರಥಮ ಪ್ರಶಸ್ತಿ ಯಾರ್ಯಾರಿಗೆ ದೊರಕಿವೆ? ಕುವೆಂಪು, ಎಸ್ ನಿಜಲಿಂಗಪ್ಪ, ಗಂಗೂಬಾಯಿ ಹಾನಗಲ್. ಇಷ್ಟು ಮಾಹಿತಿ ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ನೋಡಿ, nadoja ಪ್ರಶಸ್ತಿಯನ್ನು ಭಾರತದ ಹಂಪಿ ಕನ್ನಡ ವಿಶ್ವವಿದ್ಯಾಲಯವು ವಿವಿಧ ಕ್ಷೇತ್ರಗಳಲ್ಲಿ ಅವರು ಕೊಡುಗೆಗಾಗಿ ಪ್ರತಿಷ್ಠಿತ ವ್ಯಕ್ತಿಗಳಿಗೆ ವಾರ್ಷಿಕವಾಗಿ ನೀಡುವ ಪ್ರಶಸ್ತಿಯಾಗಿದೆ. nadoja ಎಂಬ ಪದವು ಆದಿಕವಿ ಪಂಪನಿಗೆ ಸೇರಿದೆ. ಇದರ ಅರ್ಥ ಭೂಮಿಗೆ ಗುರು, ಅಂದ್ರೆ nadoja ಅಂದ್ರೆ ಭೂಮಿಗೆ ಗುರು ಅಂತ ಅರ್ಥ. 2019ರಲ್ಲಿ nadoja ಪ್ರಶಸ್ತಿಯನ್ನು ಮನು ಬಳಿಗಾರ್ ಅವರಿಗೆ ನೀಡಲಾಯಿತು. ಸ್ವಲ್ಪ ಹಿಂದಿಂದ ಗೊತ್ತಿರ್ಬೇಕು ನಮಗೆ. ನೋಡಿ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಸ್ಥಾಪನೆಯಾದ ವರ್ಷ 1991. ಕುಲಪತಿ ಪ್ರಸ್ತುತ ಯಾರ ರಾಜ್ಯಪಾಲರು ಯಾರ ಅವರೇ ಕುಲಪತಿ, ಅಂದ್ರೆ ತಾವರ್ಚಂದ್ ಗೆಹ್ಲೋಟ್. ಓಕೆ, ಉಪಕುಲಪತಿ ರಮೇಶ್. ಓಕೆ, ಉಪಕುಲಪತಿ ರಮೇಶ್ ಇದ್ದಾರೆ. ಓಕೆ, DRDO ಸ್ಥಾಪನೆಯಾದ ವರ್ಷ ನೋಡಿ ಸ್ನೇಹಿತರೆ, 1975 ಇದೆ, 1998 ಇದೆ, ಅದೇ ರೀತಿ 1988 ಇದೆ, 1958 ಇದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಆನ್ಸರ್ 1958. ನೋಡಿ, ಆರ್ಥಿಕ ಸಂಪನ್ಮೂಲ ಕೊರತೆ ನಿವಾರಿಸಲು ಅತಿ ದೊಡ್ಡ ಸವಾಲು ಎದುರಿಸಬೇಕಿದೆ DRDO ಮತ್ತು ಕಾಯಕಲ್ಪ ಪ್ರಯತ್ನ ಅಂತಿದೆ. ನೋಡಿ ಸ್ನೇಹಿತರೆ, defence research DRDO, defence research and development organisation ನಮ್ಮ ದೇಶದ ರಕ್ಷಣಾ ಕ್ಷೇತ್ರದಲ್ಲಿ ಸಂಶೋಧನೆ ಮತ್ತು ಅಭಿವೃದ್ಧಿ ಚಟುವಟಿಕೆಗಳಲ್ಲಿ ನಿರತವಾಗಿರುವ 52 ವಿವಿಧ ಇಲಾಖೆಗಳ ಪ್ರಯೋಗಗಳ ಸಮೂಹದ DRDO. Okay, ಇದು ಸ್ಥಾಪನೆಯಾದ ವರ್ಷ ಸ್ನೇಹಿತರೆ 1958. ಪ್ರಧಾನ ಕಚೇರಿ ನವದೆಹಲಿ ಇದೆ. ಜವಾಬ್ದಾರಿ ಇದಕ್ಕೆ ಯಾರು ರೆಸ್ಪಾನ್ಸಿಬಲ್ ಯಾರು ಅಂದ್ರೆ ರಾಜನಾಥ್ ಸಿಂಗ್, ರಕ್ಷಣಾ ಸಚಿವರು ಯಾರು ಅದಕ್ಕೆ ಅವರು ಜವಾಬ್ದಾರ. ಪ್ರಸ್ತುತ ಇದರ ಅಧ್ಯಕ್ಷರಾದ ಸಮೀರ್ ವಿ ಕಾಮತ್. 2023 ಆಗಸ್ಟ್ನಲ್ಲಿ ಕೇಂದ್ರ ಸರ್ಕಾರವು DRDO ಸಂಸ್ಥೆಯ ಪುನರ್ರಚನೆ ಉದ್ದೇಶದಿಂದ ಹಿಂದೆ ಭಾರತ ಸರ್ಕಾರಕ್ಕೆ ಪ್ರಧಾನ ವೈಜ್ಞಾನಿಕ ಸಲಹೆಗಾರರಾಗಿದ್ದ ಪ್ರೊಫೆಸರ್ ವಿಜಯ್ ರಾಘವನ್ ಅವರ ಅಧ್ಯಕ್ಷತೆಯಲ್ಲಿ 9 ಪರಿಣಿತರ ಸಮಿತಿಯನ್ನು ನೇಮಿಸಿತು. ದೇಶದ ರಕ್ಷಣಾ ಉದ್ಯಮವನ್ನು 2001ರಲ್ಲಿ ಖಾಸಗಿ ಸಂಸ್ಥೆಗಳ ಭಾಗವಹಿಸುವಿಕೆಗೆ ಅವಕಾಶ ಮಾಡಿಕೊಡಲಾಯಿತು. ಅಮೆರಿಕದ ಡಿಫೆನ್ಸ್ ಅಡ್ವಾನ್ಸ್ ರಿಸರ್ಚ್ ಪ್ರಾಜೆಕ್ಟ್ನ ಏಜೆನ್ಸಿಯ ಸ್ವರೂಪದಲ್ಲಿ ಇದನ್ನು ರೂಪಿಸಬೇಕೆಂದು ಪಿ ರಾಮರಾವ್ ಸಮಿತಿ ಶಿಫಾರಸು ಮಾಡಿತು. ಓಕೆ, ಇಷ್ಟು ಮಾಹಿತಿ ಗೊತ್ತಿರೋ ಸ್ನಾಕ್ ಸ್ನೇಹಿತರೆ.
ಓಕೆ, thank you ಸ್ನೇಹಿತರೆ. ಇಲ್ಲಿವರೆಗೂ ಜನವರಿ 5, 6ರ ಅತಿ ಮಹತ್ವದ ಪ್ರಚಲಿತ ಘಟನೆಗಳ ಕ್ಲಾಸ್ ಕೇಳಿದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. All the best. ನಮಸ್ಕಾರ ಸ್ನೇಹಿತರೆ, ಬಾಯ್ ಬಾಯ್.